ನಮಸ್ತೆ ವೀಕ್ಷಕರೇ, ನಾನಿವಾಗ kusubipalle ಮಾಡಕತ್ತೀನಿ. ಕುಸುಬಿ ಅಂತ ಸಿಗ್ತೈತೆ ನೋಡಿ, ಕುಸುಬಿ ಎಣ್ಣೆ, ಕುಸುಬಿ ಅಕ್ಕಿ ಹುಗ್ಗಿಗೆ ಅಂತ ಅಂದು ಹಾಕ್ತಾರ ಅದು, ಆ ಸೊಪ್ಪಿದು ಕುಸುಬಿ ಸೊಪ್ಪು. ಅದನ್ನೇನು ಮಾಡೀನಿ ನಾನು, ಎಳೆದಿರ್ತಾ ಈ ಕಡೆ ಬಯಲ್ಸೀಮೆ ಕಡ್ಸಕ್ಕೆ ಮಾಡ್ತಾರೆ ಇದನ್ನು ಪಲ್ಯನ. ಎಳೆದಿರ್ತಾ ಸಣ್ಣದಿರ್ತಾನೆ ಕಿತ್ಕೊಂಬಂದು ಅದನ್ನು ಸರಿಯಾಗಿ ತೊಳೆದು ಹೆಚ್ಚಿ ಇದನ್ನು ಚೆನ್ನಾಗಿನೂ ಬಿಸಿ ಮಾಡ್ಬೇಕು. ಇದನ್ನು ಬಿಸಿ ಮಾಡಿ ಇದನ್ನ ಏನು ಮಾಡಬೇಕು ಅಂದ್ರೆ ನೀರು ಹಾಕಿ ತೊಳೆದು ಹಿಂಡಿಟ್ಕೋಬೇಕು. ಇದನ್ನು ಸರಿಯಾಗಿ ಚೆನ್ನಾಗಿ ಬಿಸಿ ಮಾಡಿ ಇದನ್ನು ಎಲ್ಲನೂ ಇದ್ರ ರಸನ ತೆಗೆದು ಹಿಂಡಿಟ್ಕೋಬೇಕು. ಆ ನಂತರ ಬ್ಯಾಳಿನ ನೆನೆ ಇಟ್ಕೋಬೇಕು. ಹಂಗನೂ ತಳಸ್ತಾರೆ, ನಾನು ಬ್ಯಾಳಿ ಹಾಕಿ ತಳಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಬ್ಯಾಳಿನ ನಾನು ನೆನೆ ಇಟ್ಕೊಂಡೇನಿ. ಬ್ಯಾಳಿನ ನೆನೆ ಇಟ್ಕೋಬೇಕು. ಇವಾಗ ನಾನು ಏನು ಮಾಡ್ತೀನಿ, ಎಣ್ಣೆನ ಹಾಕ್ತೀನಿ. ಎಣ್ಣೆ ಹಾಕಿದೆ. ಅರ್ಧ ಟೀ ಸ್ಪೂನು ಜೀರಿಗೆ, ಅರ್ಧ ಟೀ ಸ್ಪೂನು ಸಾಸಿವೆ, ಒಂದೆಳೆ ಕರಿಬೇವು, ಹಸಿಮೆಣಸಿನಕಾಯಿ, ಒಂದು ಉಳ್ಳಾಗಡ್ಡಿ, ಒಂದು 4 ಬ್ಯಾಳಿ ಬೆಳ್ಳುಳ್ಳಿ, ಒಂದು ಸಣ್ಣ ಟೊಮೆಟೊ ಹಣ್ಣು, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನ್ ಮಸಾಲ ಪುಡಿ. ಇವಾಗ ಏನು ಮಾಡ್ತೀನಿ, ನೆನೆಸಿಟ್ಕೊಂಥ ಬ್ಯಾಳಿಯನ್ನು ಇದಕ್ಕೆ ಹಾಕ್ತೀನಿ.
ಇವಾಗ ಸೊಪ್ಪನ್ನು ಬಿಸಿ ಮಾಡಿ ಇದನ್ನ ಏನು ಮಾಡೇನಲ್ಲ, ಹಿಂಡಿ ಇಟ್ಕೊಂಡೇನಲ್ಲ, ಆ ಸೊಪ್ಪನ್ನು ಇದರಲ್ಲಿ ಹಾಕ್ತೀನಿ. ನೋಡಿ ವೀಕ್ಷಕರೇ, kusubipalle ready ಆಯ್ತು. ಒಂದೇ ಒಂದು ಸ್ವಲ್ಪ ಹನಿ ನೀರು ಬಿಟ್ಟು ಹೀಗೆ ಬಾಯಿ ಮುಚ್ಚಿ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ನೋಡಿ ವೀಕ್ಷಕರೇ, ಇದು ಬೇಯಬೇಕು ಇನ್ನೊಂದು ಸ್ವಲ್ಪ ಹೊತ್ತು. ಬಾಯಿ ಮುಚ್ಚಿ ಇದನ್ನು ಸರಿಯಾಗಿ ಬೇಯಿಸಬೇಕು. ಕುಸುಬಿ ಬ್ಯಾಳಿ ಹಾಕಿ ಪಲ್ಯ ರೆಡಿ ಆಯಿತು. ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ.